ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮಾವಾಸ್ಯ. ಜಪ, ತಪ, ಧ್ಯಾನ, ಸಾಧನೆ ಮಾಡಲಿಕ್ಕೆ ತುಂಬ ಒಳ್ಳೆಯ ದಿನ. ಇವತ್ತು ಸಾಧನೆ ಮಾಡಿದರೆ ನಾವು ಫಲವನ್ನು ತುಂಬ ಜಾಸ್ತಿಯಾಗಿ ಪಡೆಯುವುದಕ್ಕೆ ಸಾಧ್ಯ ಇದೆ. ನಾವೀಗ ಆರನೇ ಅಧ್ಯಾಯದಲ್ಲಿ ಬರುವಂತಹ ಈ ಭಗವದ್ಗೀತೆಯ ಎರಡು ಶ್ಲೋಕಗಳನ್ನು ಇವತ್ತು ನಾವು ಅರ್ಥಸಹಿತ ತಿಳಿದುಕೊಳ್ಳೋಣ. ನಾನು ಓದಿ ತಿಳಿದುಕೊಳ್ತಾ ಇದ್ದೀನಿ, ತಾವು ಕೂಡ ಇದನ್ನು ಕೇಳಿಬಿಟ್ಟು ಪುಣ್ಯ ಸಂಪಾದಿಸಿ, ಕರ್ಮ ಕಳೆಯುವಂತಾಗಲಿ ಅನ್ನೋ ದೃಷ್ಟಿಯಿಂದ ಇದನ್ನು ಕೇಳಿ. ಸಮಂ ಕಾಯಶಿರೋಗ್ರೀವಂ ಧಾರಯನ್ನಚಲಂ ಸ್ಥಿರಃ ಸಂಪ್ರೇಕ್ಷ್ಯ ನಾಸಿಕಾಗ್ರಂ ಸ್ವಂ ದಿಶಶ್ಚಾನವಲೋಕಯನ್. ಇದು ಆರನೇ ಅಧ್ಯಾಯದ ಹದಿಮೂರನೇ ಶ್ಲೋಕ. ಈಗ ಹದಿನಾಲ್ಕನೇ ಶ್ಲೋಕ ನೋಡೋಣ. ಪ್ರಶಾಂತಾತ್ಮಾ ವಿಗತಭೀಃ ಬ್ರಹ್ಮಚಾರಿ ವ್ರತೆ ಸ್ಥಿತಃ ಮನಸ್ಸಂಯಮ್ಯ ಮಚ್ಚಿತ್ತೋ ಯುಕ್ತ ಆಸೀತ ಮತ್ಪರಃ. ಇವಾಗ ಈ ಎರಡೂ ಶ್ಲೋಕಗಳ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಮೈ, ತಲೆ, ಕೊರಳು ಇವುಗಳು ಅಲ್ಲಾಡದಂತೆ ಸ್ಥಿರವಾಗಿ ನೆಟ್ಟಗೆ ಕುಳಿತು ಅತ್ತಿತ್ತ ದಿಕ್ಕುಗಳ ಕಡೆ ನೋಡದೆ ದೃಷ್ಟಿಯನ್ನು ಮೂಗಿನ ತುದಿಯಲ್ಲಿ ಕೇಂದ್ರೀಕರಿಸಿ ತಿಳಿ ಮನಸ್ಸಿನಿಂದ ನಿರ್ಭಯನಾಗಿ ಗುರುಸೇವೆ ಮೊದಲಾದ ವ್ರತಗಳನ್ನು ನಡೆಸುತ್ತಾ ಮನಸ್ಸನ್ನು ಬಿಗಿಹಿಡಿದು ನನ್ನಲ್ಲಿಟ್ಟು ನನ್ನನ್ನೇ ಧ್ಯಾನ ಮಾಡುತ್ತಾ ಇರಬೇಕು. ಇದು ಕೃಷ್ಣ ಹೇಳುವಂಥ ಮಾತು. ಸೊ ಈ ರೀತಿ ನಮ್ಮ ಮನಸ್ಸು ಆಗಬೇಕು, ದೃಢಚಿತ್ತರಾಗಬೇಕು ಅಂದರೆ ನಮ್ಮ ಆಹಾರ ಬದಲಾಗಬೇಕು. ಜೈಸಾ ಅನ್ ವೈಸ ಮನ್, ಜೈಸಾ ಮನ್ ವೈಸ ತನ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ದೇಹ ಚೆನ್ನಾಗಿರ್ಬೇಕಂದ್ರೆ ಮನಸ್ಸು ಚೆನ್ನಾಗಿರಬೇಕು. ಮನಸ್ಸು ಚೆನ್ನಾಗಿರ್ಬೇಕಂದ್ರೆ ನಾವು ತಿನ್ನುವ ಆಹಾರ ಸಾತ್ವಿಕವಾಗಿರಬೇಕು. ಸೊ ಇದನ್ನು ಅಳವಡಿಸಿಕೊಳ್ಳಿ, ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ.